ಅಕ್ಷರ ಬ್ರಹ್ಮ ಸಾಹಿತಿ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ಹಿರಿಯ ಸಾಹಿತಿಯ ನಿಧನಕ್ಕೆ ಸರ್ಕಾರ ತೀವ್ರ ಸಂತಾಪವನ್ನ ಸೂಚಿಸಿದೆ. ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದಿರುವಂತಹ ಭೈರಪ್ಪಗೆ ಗೌರವವನ್ನ ನೀಡಲಾಗುತ್ತೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಆದೇಶವನ್ನ ಸರ್ಕಾರ ನೀಡಿದೆ. ಅಂತ್ಯಕ್ರಿಯೆಯನ್ನ ನೆರವೇರಿಸುವುದಕ್ಕೆ ಸರ್ಕಾರದಿಂದ ಆದೇಶ ಬಂದಿರುವಂಥದ್ದು. ಅಕ್ಷರ ಬ್ರಹ್ಮ ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ಹಿರಿಯ ಸಾಹಿತಿಯ ನಿಧನಕ್ಕೆ ಸರ್ಕಾರ ತೀವ್ರವಾದಂತಹ ಸಂತಾಪವನ್ನ ವ್ಯಕ್ತಪಡಿಸಿದೆ. ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಭೈರಪ್ಪಗೆ ಗೌರವವನ್ನ ನೀಡೋದಕ್ಕೆ ಆದೇಶವನ್ನ ನೀಡಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಆದೇಶವನ್ನ ನೀಡಿದೆ ಸರ್ಕಾರ. ಅಂತ್ಯಕ್ರಿಯೆ ನೆರವೇರಿಸಲು ಸರ್ಕಾರದಿಂದ ಈ ಬಗ್ಗೆ ಆದೇಶ ಕೂಡ ಪ್ರಕಟವಾಗಿದೆ. ಇನ್ನು ನಾಳೆ ಮೈಸೂರಿನಲ್ಲಿ ಇವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ, ಸಾರಸ್ವತ ಬ್ರಾಹ್ಮಣ ಸಂಪ್ರದಾಯದಂತೆ ಮೈಸೂರಿನಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಇನ್ನು ಈ ವೇಳೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಆದೇಶವನ್ನ ನೀಡಲಾಗಿದೆ. ಏಕೆಂದರೆ ಸಾಕಷ್ಟು ಕೊಡುಗೆಗಳು ಕನ್ನಡ ಸಾಹಿತ್ಯಕ್ಕೆ ಇವರ ಕೊಡುಗೆ ಅಪಾರ. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಇವರಿಗೆ ಮಂದ್ರ ಕಾದಂಬರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಕೂಡ ಸಿಕ್ಕಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಎರಡು ಸಾವಿರದ ಹದಿನಾರಲ್ಲಿ ಹದಿನಾರರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವಂಶವೃಕ್ಷ ಕಾದಂಬರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿರುತ್ತೆ. ಹೀಗೆ ಎಲ್ಲ ಸಾಧನೆಗಳಿಗೂ ಸೇರಿಸಿ, ಅಂದರೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನು ನಡೆಸಬೇಕು ಎನ್ನುವುದಾಗಿ ಸರ್ಕಾರ ಇದೀಗ ಆದೇಶವನ್ನು ನೀಡಿರುವಂಥದ್ದು. ನಾಳೆ ಮೈಸೂರಿನಲ್ಲಿ ಆ ಒಂದು ಅಂತ್ಯಕ್ರಿಯೆಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರದಲ್ಲಿ ನಾಳೆ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಅಂತ್ಯಕ್ರಿಯೆ ಬ್ರಾಹ್ಮಣ ಸಂಪ್ರದಾಯದಂತೆ ನಡೆಯುತ್ತೆ. ಈ ವೇಳೆ ಇವರಿಗೆ ಸಕಲ ಸರ್ಕಾರಿ ಗೌರವಗಳನ್ನು ನೀಡಬೇಕು ಎನ್ನುವುದಾಗಿ ಸರ್ಕಾರ ಆದೇಶವನ್ನ ನೀಡಿದೆ. ಹಿರಿಯ ಸಾಹಿತಿಯ ನಿಧನಕ್ಕೆ ಸರ್ಕಾರ ತೀವ್ರ ಸಂತಾಪವನ್ನು ಕೂಡ ಸೂಚಿಸಿದೆ. ಅಕ್ಷರ ಬ್ರಹ್ಮ ಎಂದೇ ಖ್ಯಾತಿಯನ್ನ ಹೊಂದಿದ್ರು ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು. ನಿನ್ನೆ ವಯೋಸಹಜ ಕಾಯಿಲೆಯಿಂದ ಆಸ್ಪತ್ರೆಯಲ್ಲಿ ನಿಧನರಾಗಿದ್ರು. ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇಂದು ಮಧ್ಯಾಹ್ನದವರೆಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನದ ಬಳಿಕ ಇವರ ಪಾರ್ಥಿವ ಶರೀರವನ್ನು ಮೈಸೂರಿಗೆ ಶಿಫ್ಟ್ ಮಾಡಲಾಗುತ್ತೆ. ಮೈಸೂರಿನಲ್ಲಿ ಇವತ್ತು ಸಂಜೆ ಕಲಾಮಂದಿರದಲ್ಲಿ ಅಲ್ಲಿ ಮೈಸೂರಿನ ಸಾರ್ವಜನಿಕರಿಗೆ ಅಥವಾ ಗಣ್ಯರಿಗೆ ಅಂತಿಮ ದರ್ಶನದ ವ್ಯವಸ್ಥೆ ಇದೆ. ಇನ್ನು ನಾಳೆ ಬೆಳಿಗ್ಗೆ ಕುವೆಂಪು ನಗರದ ಇವರ ನಿವಾಸದ ಬಳಿ ಕೇವಲ ಆಪ್ತರು ಹಾಗೂ ಸ್ನೇಹಿತರಿಗೆ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಾದ ಬಳಿಕ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರದಲ್ಲಿ ಇವರ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಗಳು ಕೂಡ ನಡೀತಾ ಇದೆ. ಈ ವೇಳೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ಮಾಡಬೇಕು ಅನ್ನೋದಾಗಿ ಸರ್ಕಾರದ ಕಡೆಯಿಂದ ಕೂಡ ಆದೇಶ ಬಂದಿರುವಂಥದ್ದು. ಏಕೆಂದರೆ ಇವರು ನಮ್ಮ ಕನ್ನಡಕ್ಕೆ, ಕರುನಾಡಿಗೆ ನೀಡಿರುವಂತಹ ಕೊಡುಗೆ ಅಪಾರ. ಅಕ್ಷರ ಬ್ರಹ್ಮ ಅಂತಲೇ ಖ್ಯಾತಿಯನ್ನ ಪಡೆದಿದ್ರು. ಇಪ್ಪತ್ತೊಂದು ಕಾದಂಬರಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗೃಹಭಂಗ ಆಗಿರ್ಬೋದು, ದಾಟು, ಪರ್ವ, ಈ ರೀತಿ ಸಾಕಷ್ಟು ಕಾದಂಬರಿಗಳ ರಚನೆಕಾರ ಸಂತೇಶ್ವರ ಲಿಂಗಣ್ಣಯ್ಯ ಭೈರಪ್ಪ ಅರ್ಥಾತ್ ಎಸ್ ಎಲ್ ಭೈರಪ್ಪ.
ಅಕ್ಷರ ಬ್ರಹ್ಮ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದ ಆವರಣಕ್ಕೆ ಇದೀಗ ಪಾರ್ಥಿವ ಶರೀರ ತಲುಪಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಸ್ ಎಲ್ ಭೈರಪ್ಪನವರ ಅಂತಿಮ ನಮನ ಸಲ್ಲಿಕೆಯಾಗಲಿದೆ. ಫ್ಯಾನ್ ಸೇರಿದಂತೆ ಗಣ್ಯರಿಂದ ಅಂತಿಮ ದರ್ಶನವನ್ನ ಕೂಡ ಪಡಿಬಹುದು. ಮಧ್ಯಾಹ್ನ ಎರಡು ಗಂಟೆಯವರೆಗೂ ಅಂತಿಮ ನಮನಕ್ಕೆ ಅವಕಾಶ ಇದೆ. ಅಕ್ಷರ ಬ್ರಹ್ಮ ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದ ಆವರಣಕ್ಕೆ ಇವರ ಪಾರ್ಥಿವ ಶರೀರ ತಲುಪಿರುವಂಥದ್ದು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಫ್ಯಾನ್ ಸೇರಿದಂತೆ ಗಣ್ಯರು ಅಂತಿಮ ದರ್ಶನವನ್ನ ಪಡೀತಾ ಇದ್ದಾರೆ. ಮಧ್ಯಾಹ್ನ ಎರಡು ಗಂಟೆಯವರೆಗೂ ಕೂಡ ಅಂತಿಮ ನಮನಕ್ಕೆ ಅವಕಾಶವಿದೆ. ಇದಾದ ಬಳಿಕ ಇವರೊಂದು ಪಾರ್ಥಿವ ಶರೀರವನ್ನು ಮೈಸೂರಿಗೆ ಶಿಫ್ಟ್ ಮಾಡಲಾಗುತ್ತೆ. ಸಾಹಿತಿಗಳು, ಜನಪ್ರತಿನಿಧಿಗಳು, ಅಭಿಮಾನಿಗಳಿಂದ ಅಂತಿಮ ನಮನ ಸಲ್ಲಿಕೆ ಆಗ್ತಾ ಇದೆ. ಇನ್ನು ಅಂತಿಮ ನಮನದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ವಾಹನಗಳಿಗೆ ನಿಷೇಧವನ್ನ ಹೇರಲಾಗಿದೆ. ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿ ಬೃಹತ್ ಶಾಮಿಯಾನ ಹಾಕಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ವಿಐಪಿ ಹಾಗೂ ಸಾರ್ವಜನಿಕರಿಗೆ ಪ್ರತ್ಯೇಕ ಸಾಲುಗಳ ಆಯೋಜನೆಯಾಗಿದೆ. ರವೀಂದ್ರ ಕಲಾಕ್ಷೇತ್ರದ ಎಂಟ್ರಿ ಗೇಟ್ ಮೂಲಕ ಸಾರ್ವಜನಿಕರಿಗೆ ಪ್ರವೇಶ ಇದೆ. ಇನ್ನು ಈ ಒಂದು ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನೀಡಲಾಗಿದೆ. ಐನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯಾಗಿದೆ. ಇನ್ನು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿಗಳ ನಿಯೋಜನೆಯಾಗಿರುವಂಥದ್ದು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನು ಸಾಕಷ್ಟು ಮಂದಿ ಪಡೀತಾ ಇದ್ದಾರೆ. ಇನ್ನು ನಿನ್ನೆಯೂ ಕೂಡ ಆಸ್ಪತ್ರೆಗೆ ಇನ್ಫೋಸಿಸ್ ಫೌಂಡೇಶನ್ನ ಮುಖ್ಯಸ್ಥೆ ಸುಧಾಮೂರ್ತಿ ಹಾಗೂ ಮಾಳವಿಕಾ ಅವಿನಾಶ್ ಸೇರಿದಂತೆ ಹಲವು ಗಣ್ಯರು ಬಂದು ಸಾಹಿತ್ಯ ಒಂದು ಅಂತಿಮ ದರ್ಶನವನ್ನು ಪಡೆದಿದ್ರು. ಇಂದೂ ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರು ಹಾಗೂ ಗಣ್ಯರಿಗೆ ಅಂತಿಮ ನಮನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಸರತಿ ಸಾಲಿನಲ್ಲಿ ಬಂದು ಅಭಿಮಾನಿಗಳು ಹಿರಿಯ ಸಾಹಿತಿಯ ಅಂತಿಮ ದರ್ಶನವನ್ನ ಪಡೀತಾ ಇದ್ದಾರೆ. ಇನ್ನು ಸಿಎಂ ಕೂಡ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾರೆ ಎನ್ನುವಂಥ ಮಾಹಿತಿ ಇದೆ. ಒಂದು ಹನ್ನೊಂದು ಗಂಟೆಯ ಸುಮಾರಿಗೆ ಸಿಎಂ ಬರ್ತಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿ ಇವರ ಪಾರ್ಥಿವ ಶರೀರವನ್ನ ಇಡಲಾಗಿದೆ. ನಿನ್ನೆ ವಯೋಸಹಜ ಕಾಯಿಲೆಯಿಂದ ನಿನ್ನೆ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ತೊಂಬತ್ನಾಲ್ಕು ವರ್ಷದ ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದರು. ಒಂದು ತೊಂಬತ್ನಾಲ್ಕು ವರ್ಷಗಳ ತುಂಬು ಜೀವನವನ್ನ ಇವರು ನಡೆಸಿದ್ರು. ಒಂದು ಬಡತನದ ಕುಟುಂಬ, ಬೇಜವಾಬ್ದಾರಿ ತಂದೆ, ಜೊತೆಗೆ ಇಡೀ ಕುಟುಂಬದ ಬವಣೆಯನ್ನ ಹೊತ್ತ ತಾಯಿ, ಇಂತಹ ಒಂದು ಕುಟುಂಬದಲ್ಲಿ ಇವರು ಜನಿಸಿರ್ತಾರೆ. ಸಾಕಷ್ಟು ನೋವುಗಳು, ಸಾಕಷ್ಟು ಅವಮಾನಗಳು, ಅಪಮಾನಗಳು, ಬಡತನ ಇದೆಲ್ಲವನ್ನ ಮೆಟ್ಟಿ ನಿಂತ ಸಾಧಕ. ಜೊತೆಗೆ ಗಾಂಧೀಜಿಯವರ ಜೊತೆಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಇವರು ಭಾಗವಹಿಸಿದ್ರು. ಆಗ ಇವರಿಗೆ ಕೇವಲ ಹದಿಮೂರು ವರ್ಷ. ಇದಾದ ಬಳಿಕ ಸಾಹಿತ್ಯ ಲೋಕದೆಡೆಗೆ ಇವರ ಚಿತ್ತ ವಾಲತೆ. ಕೇವಲ ಯಾವುದೋ ಒಂದು ಮನೆಯಲ್ಲಿ ಕುತ್ಕೊಂಡು ಒಂದು ನಾಲ್ಕು ಗೋಡೆಯ ಮಧ್ಯೆ ಇವರು ಬರೀತಾ ಇರಲಿಲ್ಲ. ಯಾವ್ದಾದ್ರು ಒಂದು ಕಾದಂಬರಿನ ಬರಿಬೇಕು ಅಂದರೆ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳವನ್ನು ಅನುಭವಿಸಿ ಅಲ್ಲಿನ ಅನುಭವವನ್ನು ಇವರು ತಮ್ಮ ಕಾದಂಬರಿಗಳಲ್ಲಿ ಇಳಿಸ್ತಾ ಇದ್ರು. ಜೊತೆಗೆ ಗೃಹಭಂಗ ಎನ್ನುವಂಥ ಒಂದು ಕಾದಂಬರಿ ಏನಿದೆ, ಇದರಲ್ಲಿ ಇವರು ಇವರ ಒಂದು ರೀತಿ ಆತ್ಮಕಥನ ಅಂತಲೇ ಹೇಳ್ಬೋದು. ಅಂದರೆ ಇವರ ಸೋದರತ್ತೆ ನಂಜಮ್ಮನವರ ಕತೆ ಅದರಲ್ಲಿ ಬರುತ್ತೆ. ಇನ್ನು ಸೋದರತ್ತೆ ನಂಜಮ್ಮನವರ ಪಾತ್ರವನ್ನು ಧಾರಾವಾಹಿಯಲ್ಲಿ ಮಾಳವಿಕಾ ಅವಿನಾಶ್ ಅವರು ನಿರ್ವಹಿಸಿರ್ತಾರೆ. ಇನ್ನು ಅದರಲ್ಲಿ ವಿಶ್ವ ಎನ್ನುವಂಥ ಒಂದು ಪಾತ್ರ ಬರುತ್ತೆ, ಅದು ಸ್ವತಃ ಎಸ್ ಎಲ್ ಭೈರಪ್ಪನವರ ಪಾತ್ರ ಅಂತ ಮಾಳವಿಕಾ ಅವಿನಾಶ್ ಅವರು ನಿನ್ನೆ ಕೂಡ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ರು. ಇನ್ನು ಸಾಹಿತಿ ಬಾನು ಮುಷ್ತಾಕ್ ಅವರು ಕೂಡ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಇವರ ಜೊತೆಗಿದ್ದಂಥ ಒಡನಾಟದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅಂದರೆ ಒಮ್ಮೆ ಎಸ್ ಎಲ್ ಭೈರಪ್ಪನವರು ಅವರಿಗೆ ಕರೆ ಮಾಡಿ ತಿಳಿಸ್ತಾರಂತೆ, ಅಂದರೆ ನಾನು ನಿಮ್ಮ ಮನೆಗೆ ಒಂದು ಹತ್ತು ದಿನಗಳ ಕಾಲ ಅಥವಾ ಒಂದು ವಾರಗಳ ಕಾಲ ಇರೋದಕ್ಕೆ ಬರ್ತೀನಿ ಅಂತ. ಆಗ ಅವರು ಗಾಬರಿ ಆಗ್ತಾರೆ, ಯಾಕೆ ಹಿರಿಯ ಸಾಹಿತಿ ನಮ್ಮ ಮನೆಗೆ ಬರ್ತಿದ್ದಾರೆ ಅಂತ. ಆದರೆ ಆ ಸಂದರ್ಭದಲ್ಲಿ ಅವರು ಆವರಣ ಎನ್ನುವಂಥ ಕಾದಂಬರಿಯನ್ನು ರಚಿಸ್ತಾ ಇದ್ರು. ಈ ವೇಳೆ ಕೆಲವೊಂದು ಮಾತನ್ನ ಆಡೋದಕ್ಕೆ ಇವರು ಹತ್ತು ದಿನಗಳ ಕಾಲ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ಬಾನು ಮುಷ್ತಾಕ್ ಅವರ ಮನೆಯಲ್ಲಿ ತಂಗಿರ್ತಾರೆ. ಇನ್ನು ಬಾನು ಮುಷ್ತಾಕ್ ಮೂಲತಃ ಅವರು ಮುಸಲ್ಮಾನರು. ಹೀಗಾಗಿ ಅವರು ಹೇಳ್ಕೊಂಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಏನಂದ್ರೆ, ನಮ್ಮ ಮನೆ ಫ್ರಿಜ್ಜಲ್ಲಿ ಯಾವಾಗಲೂ ಸದಾಕಾಲ ಮಾಂಸಾಹಾರವೇ ತುಂಬಿರ್ತಾ ಇತ್ತು, ಆದರೆ ಇವರು ಬರ್ತಾರೆ ಅಂತ ಗೊತ್ತಾದಾಗ ಹತ್ತು ದಿನಗಳ ಕಾಲವೂ ಕೂಡ ನಮ್ಮನೆ ಫ್ರಿಜ್ನಲ್ಲಿ ಬರೀ ಸಸ್ಯಾಹಾರವೇ ತುಂಬಿ ತುಳುಕ್ತಾ ಇತ್ತು. ಹತ್ತು ದಿನಗಳ ಕಾಲವೂ ಕೂಡ ನಾವು ಸಸ್ಯಾಹಾರವನ್ನೇ ಇವರಿಗೆ ಬಡಿಸಿದ್ವಿ. ಈ ಈ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಬಾನು ಮುಷ್ತಾಕ್ ಅವರು ಹಂಚಿಕೊಂಡಿದ್ದಾರೆ. ಇನ್ನೊಂದು ಕಡೆ ಈ ಗೃಹಭಂಗ ಕಾದಂಬರಿಯ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಎಷ್ಟು ಅದ್ಭುತವಾಗಿತ್ತು ಈ ಒಂದು ಕಾದಂಬರಿ ಅಂತ ನೋಡೋದಾದ್ರೆ, ಒಬ್ಬ ಮಹಿಳೆ ಆ ಕಾದಂಬರಿಯನ್ನ ಓದಬೇಕಾದ್ರೆ ಸಂಜೆಯ ಸಮಯದಲ್ಲಿ ಇದ್ದಕ್ಕಿದ್ದಾಗೆ ಏಕಾಏಕಿ ಹೋಗ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಬರ್ತಾಳಂತೆ. ಅದಕ್ಕೆ ಆಕೆಯ ಪತಿ ಕೇಳ್ತಾನಂತೆ, ಯಾಕೆ ಈ ರೀತಿ ನೀನು ಸಂಜೆ ಟೈಮಲ್ಲಿ ತಲೆ ಸ್ನಾನ ಮಾಡ್ತಿದ್ಯಾ ಅಂತ. ಆಗ ಆಕೆ ಹೇಳ್ತಾಳಂತೆ, ನನ್ನ ಮನೆಯ ಮಗ ಸಾವನ್ನಪ್ಪಿದ್ದಾನೆ, ಹೀಗಾಗಿ ಈ ಮೈಲಿಗೆಯನ್ನ ತೆಗೆದುಕೊಳ್ಳೋದಕ್ಕೆ ನಾನು ತಲೆ ಸ್ನಾನ ಮಾಡ್ತಿದ್ದೇನೆ ಅಂತ. ಅಂದರೆ ಆ ಕಾದಂಬರಿಯಲ್ಲಿ, ಗೃಹಭಂಗ ಕಾದಂಬರಿಯಲ್ಲಿ ಒಂದು ಪಾತ್ರದ ಸಾವಾಗಿರುತ್ತೆ. ಸೊ ಇದು ಆ ಮಹಿಳೆಯ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದನ್ನ ಬೀರಿದೆ ಅನ್ನೋದನ್ನ ನೀವು ಕೂಡ ಊಹಿಸಬಹುದು. ಯಾಕಂದ್ರೆ ಅಕ್ಷರ ರೂಪದಲ್ಲಿ ಅವರು ಏನು ಒಂದು ಪುಸ್ತಕದಲ್ಲಿ ಬರೆದಿದ್ರು, ಅದು ಆಕೆಯ ಭಾವನೆಯ ಜೊತೆಗೆ ಹೇಗೆ ಬೆಸೆದುಕೊಂಡಿದೆ ಅನ್ನೋದು ನೀವು ಕೂಡ ಗಮನಿಸಬೇಕಾಗತ್ತೆ. ಯಾಕಂದರೆ ದೃಶ್ಯಗಳ ರೂಪದಲ್ಲಿ ನಾವು ಆ ಭಾವನೆಗಳನ್ನು ಹೊಂದಿಸ್ಬೋದು, ಆದರೆ ಅಕ್ಷರದ ರೂಪದಲ್ಲಿ ಆ ಭಾವನೆಗಳ ಜೊತೆ ಬೆರೆಯೋದಿದೆಯಲ್ಲ, ಅದು ನಿಜಕ್ಕೂ ಒಂದು ಕಷ್ಟದ ಕೆಲಸ. ಆದರೆ ಅದನ್ನು ಎಸ್ ಎಲ್ ಭೈರಪ್ಪನವರು ಸರಾಗವಾಗಿ ಮಾಡಿದ್ರು. ಗೃಹಭಂಗ ಎನ್ನುವಂಥ ಕಾದಂಬರಿ ಮಾತ್ರವಲ್ಲ, ಎಲ್ಲ ಕಾದಂಬರಿಗಳಲ್ಲೂ ಕೂಡ ಇವರ ಒಂದು ಬರವಣಿಗೆಯ ಛಾಪು ಮೂಡಿತ್ತು. ಜೊತೆಗೆ ದಾಟು ಎನ್ನುವಂಥ ಕಾದಂಬರಿ ಇದು ಹಿಂದಿಯಲ್ಲಿ ಧಾರಾವಾಹಿಯಾಗಿ ಪ್ರಸಾರವಾಗಿದೆ. ಇನ್ನೊಂದು ಗ್ರಹಣ ಎನ್ನುವಂತಹ ಕಾದಂಬರಿ. ಈ ಕಾದಂಬರಿಯಲ್ಲಿ ಸೂರ್ಯಗ್ರಹಣ ಚಂದ್ರಗ್ರಹಣದಂತೆ ಬುದ್ಧಿಗೂ ಗ್ರಹಣ ಬರುತ್ತೆ ಅಂತ ಬರೆದು ಫಿಲಾಸಫಿಕಲ್ ರೈಟರ್ ಅಂತ ಅನ್ಸ್ಕೊಂಡಿದ್ದಾರೆ. ಇನ್ನು ಭೈರಪ್ಪನವರಿಗೆ ಸಂದ ಗೌರವಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಪದ್ಮಭೂಷಣ, ಪದ್ಮಶ್ರೀ ಸೇರಿ ಸಾಕಷ್ಟು ಪ್ರಶಸ್ತಿಗಳು ಇವರ ಪಾಲಿಗೆ ಒಲಿದು ಬಂದಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್, ನೇರ ಸಂಪರ್ಕದ ಮೂಲಕ ಜಾಯ್ನ್ ಆಗಿದ್ದಾರೆ. ಭವ್ಯ, ಅಕ್ಷರ ಬ್ರಹ್ಮ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ಸೊ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾವ ರೀತಿ, ಯಾರೆಲ್ಲ ಬಂದು ಭಾಗಿಯಾಗಿದ್ರು, ಯಾವ ರೀತಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ?
ಎಸ್ ಇಂಚಿನ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ಈಗಾಗಲೇ ನಿಧನರಾಗಿರುವಂಥದ್ದು. ಸದ್ಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪಾರ್ಥಿವ ಶರೀರವನ್ನು ಈಗಾಗಲೇ ಇಟ್ಟಿರುವಂಥದ್ದು. ಸೊ ನೇರವಾಗಿ ಆಸ್ಪತ್ರೆಯಿಂದ ಅಂದರೆ ಈಗಾಗಲೇ ರವೀಂದ್ರ ಕಲಾಕ್ಷೇತ್ರಕ್ಕೆ ತರಲಾಗಿದೆ. ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಸಿ ಎಂ ಸಿದ್ದರಾಮಯ್ಯ ಹಾಗೆಯೇ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ರಾಜಕಾರಣಿಗಳು ಬಂದು ಅವರಿಗೆ ಒಂದು ಗೌರವವನ್ನು ಕೂಡ ಸಲ್ಲಿಸ್ತಾರೆ. ಸದ್ಯ ನಿಮಗೆ ನಾನು ದೃಶ್ಯದಲ್ಲಿ ಕೂಡ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಅಂದರೆ ರವೀಂದ್ರ ಕಲಾಕ್ಷೇತ್ರ ಸುತ್ತಮುತ್ತ ಈಗಾಗಲೇ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ. ಒಂದು ಕಡೆ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿ ಅಂದರೆ ಸಾರು ವ್ಯವಸ್ಥೆ ಮಾಡಿದ್ದಾರೆ. ಸೊ ಒಬ್ಬೊಬ್ಬರೇ ಬಂದು ಒಂದು ಅಂತಿಮ ನಮನವನ್ನು ಕೂಡ ಸಲ್ಲಿಸ್ತಾ ಇರುವಂಥದ್ದು. ಈಗಾಗಲೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾವಿರಾರು ಜನರು ಬಂದು ಅಂದರೆ ಅವರ ಅಂತಿಮ ದರ್ಶನವನ್ನು ಪಡಿತಾರೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಆ ಪಾರ್ಥಿವ ಶರೀರದ ಎದುರು ಅವರ ಕುಟುಂಬಸ್ಥರು ಕೂಡ ಕೂತಿದ್ದಾರೆ. ಸೊ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ಈಗಾಗಲೇ ನಿಧನರಾಗಿರುವಂಥದ್ದು. ಸೊ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸರ್ಕಾರದಿಂದ ಅವರಿಗೆ ಕೊಡಬೇಕಾದಂತಹ ಗೌರವವನ್ನು ಕೊಟ್ಟು ಸದ್ಯ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಈಗಾಗಲೇ ಒಂಬತ್ತು ಗಂಟೆಯಿಂದ ಇಲ್ಲೇ ಪಾರ್ಥಿವ ಶರೀರ ಇದೆ. ಸೊ ಬೆಳಗ್ಗೆ ರಾಷ್ಟ್ರೋತ್ಪನ್ನ ಆಸ್ಪತ್ರೆಯಿಂದ ಮೃತದೇಹವನ್ನು ಇಲ್ಲಿಗೆ ರವಾನೆ ಮಾಡಲಾಗಿತ್ತು. ಸೊ ಮಧ್ಯಾಹ್ನ ಒಂದು ಗಂಟೆಯ ಬಳಿಕ ಬೆಂಗಳೂರಿನಿಂದ ಮೈಸೂರಿಗೆ ಪಾರ್ಥಿವ ರವಿ ರವಾನೆ ಆಗುತ್ತೆ. ಸದ್ಯ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಕವಿಗಳು ಆಗಿರ್ಬೋದು, ಕಾದಂಬರಿಕಾರರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಹಾಗೆಯೇ ಬಹಳಷ್ಟು ಅವರ ಕಾದಂಬರಿಯನ್ನು ಓದಿದವರು. ಸೊ ಬಹುತೇಕ ಮಂದಿ ಬಂದು ಅಂತಿಮ ನಮನವನ್ನು ಕೂಡ ಸಲ್ಲಿಕೆ ಮಾಡ್ತಾ ಇರುವಂಥದ್ದು. ಸೊ ಇವತ್ತು ಅಂದರೆ ಮಧ್ಯಾಹ್ನದವರೆಗೆ ಇಲ್ಲಿ ಒಂದು ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಸೊ ಈಗಾಗಲೇ ಇಲ್ಲಿಗೆ ನಟಿ ತಾರಾ ಆಗಿರ್ಬೋದು, ಸೊ ಬಹುತೇಕ ಕವಿಗಳು ಕೂಡ ಬಂದಿರುವಂಥದ್ದು. ತಾರಾ ಕೂಡ ಭೈರಪ್ಪನವರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳಿ, ಅಂದರೆ ನಮಗೆ ಅವರನ್ನು ಕಳೆದುಕೊಂಡಿರೋದು ಬಹಳಷ್ಟು ನಷ್ಟ ಆಗಿದೆ. ಸೊ ಅವರನ್ನು ಜಾಸ್ತಿ ಭೇಟಿ ಆಗದೇ ಇರ್ಬೋದು, ಆದರೆ ಅವರ ಕಾದಂಬರಿಗಳನ್ನು ನಾವು ಬಹಳಷ್ಟು ಓದಿರುವಂಥದ್ದು. ಸೊ ಹೀಗಾಗಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಪಾರ್ಥಿವ ಶರೀರವನ್ನು ತಂದ ಬಳಿಕ ಅವರ ಪಾರ್ಥಿವ ಶರೀರದ ನಮನವನ್ನು ಕೂಡ ನೀವು ಅಂದರೆ ಪಡಿತಾ ಇರುವಂಥ ದೃಶ್ಯವನ್ನು ಕೂಡ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ. ಸೊ ಅಂದರೆ ಇಲ್ಲಿ ಖಾಲಿ ಕವಿಗಳು, ಕಾದಂಬರಿಕಾರರು, ರಾಜಕಾರಣಿಗಳಿಗೂ ಮಾತ್ರವಲ್ಲದೆ ಸಾರ್ವಜನಿಕರಿಗೆ ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಕೂಡ ಅಂದರೆ ಶಾಮಿಯಾನ ಹಾಕಿ, ಬ್ಯಾರಿಕೇಡ್ಗಳನ್ನು ಹಾಕಿ, ಸೊ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತಯಾರಿಯನ್ನು ನಡೆಸಿರುವಂಥದ್ದು. ಈಗಾಗಲೇ ಅಶ್ವಥ್ ನಾರಾಯಣ್ ಅವರು ಕೂಡ ಇಲ್ಲಿ ಭೇಟಿ ಕೊಟ್ಟಿದ್ರು. ಅಂದರೆ ದೇಶಕ್ಕೆ ಸಾಹಿತ್ಯದ ಮೂಲಕ ಅಪಾರ ಕೊಡುಗೆಯನ್ನು ಕೂಡ ನೀಡಿರುವವರು ಎಸ್ ಎಲ್ ಭೈರಪ್ಪ ಅವರು. ಸೊ ಬರವಣಿಗೆ ಮೂಲಕ ಅವರು ನೀಡಿರುವ ಸಂದೇಶ ಬಹಳಷ್ಟು ಎಲ್ಲರೂ ಕಾಣುವಂಥದ್ದು. ಸೊ ಅವರ ಸಂದೇಶವನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದರು. ಅಷ್ಟು ಮಾತ್ರವಲ್ಲದೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿ ಕೊಟ್ಟಿದ್ರು. ಸೊ ಅವರು ಮಧ್ಯಾಹ್ನ ಒಂದು ಗಂಟೆಗೆ ಇಲ್ಲಿಂದ ಅಂದರೆ ಪಾರ್ಥಿವ ಶರೀರವನ್ನು ಕರೆದೊಯ್ಯಲಾಗುತ್ತೆ ಅನ್ನೋ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಹನ್ನೊಂದು ಗಂಟೆ ಸುಮಾರಿಗೆ ಸಿ ಎಂ ಸಿದ್ದರಾಮಯ್ಯ ಹಾಗೆಯೇ ಡಿ ಕೆ ಶಿವಕುಮಾರ್ ಸೇರಿದಂತೆ ಬಹುತೇಕ ಮಂದಿ ಬಂದು ಇಲ್ಲಿ ಪಾರ್ಥಿವ ಶರೀರದ ಅಂತಿಮ ನಮನವನ್ನು ಕೂಡ ಪಡಿತಾರೆ. ಹಾಗೆಯೇ ಇಲ್ಲಿ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಅವರ ಕುಟುಂಬಸ್ಥರು ಕೂಡ ಇಲ್ಲಿ ಕೂತಿರುವಂಥದ್ದು. ಸೊ ಕಂಬನಿ ಮಿಡಿತಾ ಇದ್ದಾರೆ. ಯಾಕಂದರೆ ಎಸ್ ಎಲ್ ಭೈರಪ್ಪ ಅವರು ತೊಂಬತ್ನಾಲ್ಕು ವರ್ಷ, ಸೊ ಅವರನ್ನು ಕಳೆದುಕೊಂಡ ನೋವು ಅವರ ಕುಟುಂಬಸ್ಥರಿಗೆ ಕೂಡ ಇರುವಂಥದ್ದು. ಹಾಗೆಯೇ ಅವರ ಕುಟುಂಬಸ್ಥರನ್ನ ಕೂಡ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಅವರ ಪುತ್ರ ಲಂಡನ್ನಿಂದ ಬರಬೇಕು. ಸೊ ಈಗಾಗಲೇ ಅವರ ಪುತ್ರ ಕೂಡ ಲಂಡನ್ನಿಂದ ಹೊರಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಸೊ ಇಲ್ಲಿ ಯಾವ ರೀತಿ ಆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಅದೇ ರೀತಿ ಮೈಸೂರಲ್ಲಿ ಕೂಡ ಅವರ ಪಾರ್ಥಿವ ಶರೀರವನ್ನು ಇಟ್ಟು ಅಲ್ಲಿ ಕೂಡ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಭೈರಪ್ಪ ಅವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನವರು. ಸೊ ಸಂತೇಶ್ವರ ಎಂಬಲ್ಲಿ ಅವರು ಜನಿಸಿದ್ರು. ಸೊ ಕಳೆದ ಮೂರು ತಿಂಗಳಿಂದ ಮೈಸೂರಿಗೆ ಅಂದರೆ ಬೆಂಗಳೂರಿನಿಂದ ಅವರು ಶಿಫ್ಟ್ ಆಗಿರುವಂಥದ್ದು. ಸೊ ಕಳೆದ ಮೂರು ದಿನಗಳ ಹಿಂದೆ ಸುಸ್ತು ಹಾಗೆ ಕಾಲು ನೋವಿನಿಂದ ಬಳಲ್ತಿದ್ರು. ಸೊ ಹೀಗಾಗಿ ಆರ್ ಆರ್ ನಗರದ ರಾಷ್ಟ್ರೋತ್ಪನ್ನ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ರು. ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಅವರ ಪತ್ನಿ ಆಗಿರ್ಬೋದು, ಕುಟುಂಬಸ್ಥರು ಕೂಡ ಇಲ್ಲಿ ಕೂತಿರುವಂಥದ್ದು. ಸೊ ಹೀಗಾಗಿ ಒಂದು ಗಂಟೆ ತನಕ ಇಲ್ಲಿ ಪಾರ್ಥಿವ ಶರೀರವನ್ನು ಕೂಡ ಇಡಲಾಗುತ್ತೆ. ಸೊ ಈಗಾಗಲೇ ಕನ್ನಡ ಸಾಹಿತ್ಯದ ಕೊಂಡಿ ಕಲಸುತ್ತಿದ್ದಂತೆ ಬಹಳಷ್ಟು ಜನ ಅಂತಿಮ ದರ್ಶನಕ್ಕೆ ಇನ್ಫೋಸಿಸ್ ಸುಧಾಮೂರ್ತಿ ದಂಪತಿ ಆಗಿರ್ಬೋದು, ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಮಾಲವಿಕಾ ಅವಿನಾಶ್ ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ಆಗಿರ್ಬೋದು, ಬಹಳಷ್ಟು ಜನ ಒಂದು ಕಂಬನಿಯನ್ನು ಕೂಡ ಮಿಡಿದಿರುವಂಥದ್ದು. ಸೊ ಈಗ ಅಂದರೆ ಇವತ್ತು ಮಧ್ಯಾಹ್ನ ಮೈಸೂರಿಗೆ ಕರೆದೊಯ್ಯುವಾಗ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಕೂಡ ಸಕಲ ಸಿದ್ಧತೆಯನ್ನು ಮಾಡಿದ್ದಾರೆ. ಸದ್ಯ ಪೊಲೀಸರು ಕೂಡ ಇಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಒದಗಿಸಿರುವಂಥದ್ದು, ಒಂದು ಕಡೆಯಿಂದ ಬಂದು ಮತ್ತೊಂದು ಕಡೆ ಹೋಗೋದಕ್ಕೆ. ಯಾಕಂದರೆ ಎಸ್ ಎಲ್ ಭೈರಪ್ಪನವರ ಪ್ರಮುಖ ಕಾದಂಬರಿಗಳನ್ನು ನೋಡೋದಾದರೆ ಪರ್ವ ಮೂರಾಗಿರ್ಬೋದು, ಉತ್ತರಕಾಂಡ ಮೂರಾಗಿರ್ಬೋದು, ವಂಶವೃಕ್ಷ ಆಗಿರ್ಬೋದು, ಆವರಣ ಆಗಿರ್ಬೋದು, ಯಾನ ಆಗಿರ್ಬೋದು, ಗೃಹಭಂಗ, ದಾಟು, ತಬ್ಬಲಿಯು ನೀನಾದೆ ಮಗನೇ, ಈ ಎಲ್ಲ ಕಾದಂಬರಿಗಳನ್ನು ಓದದವರೇ ಇಲ್ಲ. ಯಾಕಂದರೆ ಒಂದು ಬಾರಿ ಓದೋದಲ್ಲ, ಎರಡು ಮೂರು ಬಾರಿ ಓದಿ ಬಹಳಷ್ಟು ಒಂದು ಆ ಒಂದು ವಿಚಾರಗಳನ್ನು ಕೂಡ ತಿಳ್ಕೊಂಡವರೇ ಹೆಚ್ಚು ಅಂತ ಹೇಳ್ಬೋದು. ಸದ್ಯ ಕನ್ನಡ ಹಿರಿಯ ಸಾಹಿತಿ ಹಾಗೂ ಖ್ಯಾತ ಕಾದಂಬರಿಕಾರ ಎಸ್ ಎಲ್ ಭೈರಪ್ಪ ಅವರ ಕೊನೆಯುಸಿರು ಎಳೆದಿರುವಂಥದ್ದು. ಸೊ ಅವರ ಕೊನೆಯುಸಿರು ಎಳೆದಕ್ಕೆ ಪ್ರಧಾನಿ ಮೋದಿಯಿಂದ ಹಿಡಿದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಆಗಿರ್ಬೋದು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಆಗಿರ್ಬೋದು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಸಂತಾಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಇವರ ನಿಧನದಿಂದ ಕನ್ನಡ ಸಾರಸ್ವತ ಲೋಕದ ಹಿರಿಯ ಬರಹಗಾರರಾದ ಎಸ್ ಎಲ್ ಭೈರಪ್ಪ ಅವರು ಕನ್ನಡ ಸಾಹಿತ್ಯ ಪ್ರಪಂಚಕ್ಕೆ ಕೊಟ್ಟಂತಹ ಕೊಡುಗೆ ಏನಿದೆ ಅದನ್ನ ಈಗ ಬಹಳಷ್ಟು ಜನ ಸ್ಮರಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಸಾವನ್ನಪ್ಪಿದ್ರು, ಆದರೆ ಅವರ ಕಾದಂಬರಿಯನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಪ್ರತಿಯೊಬ್ಬರ ಮಾತಾಗಿರುವಂಥದ್ದು.
ಸದ್ಯ ನೀವು ದೃಶ್ಯದಲ್ಲೂ ಕೂಡ ಏನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಬಂದು ಕೂಡ ಅವರ ಅಂತಿಮ ನಮನ ಸಲ್ಲಿಸುವಾಗ ಕಂಬನಿಯನ್ನು ಕೂಡ ಮಿಡಿತಾ ಇರುವಂಥದ್ದು. ಯಾಕಂದರೆ ಪ್ರಪಂಚಕ್ಕೆ ಉತ್ಕೃಷ್ಟ ಕಾದಂಬರಿಗಳನ್ನು ನೀಡಿ ಲಕ್ಷಾಂತರ ಓದುಗರ ಮನವನ್ನು ಕೂಡ SLbhyrappa ಅವರು ಗೆದ್ದಿದ್ದಾರೆ. ಸೊ ಒಟ್ಟಾರೆ ಹೇಳಬೇಕಾದ್ರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂತಹ ಅಂತಿಮ ಸಿದ್ಧತೆಯನ್ನು ಕೂಡ ಮಾಡಿದ್ದಾರೆ. ಯಾಕಂದರೆ ಸಾಮಿಯಾನ ಹಾಕೋದರ ಮೂಲಕ, ಬ್ಯಾರಿಕೇಡ್ ಹಾಕೋದರ ಮೂಲಕ ಸಾವಿರಾರು ಜನರು ಬಂದು ಪ್ರತಿಯೊಬ್ಬರು ಕೂಡ ಅಂತಿಮ ನಮನವನ್ನು ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನು ಕೂಡ ಒದಗಿಸಿದ್ದಾರೆ. ಸೊ SLbhyrappa ಅವರು ಸುಮಾರು ಅಂದರೆ ವರ್ಷಗಳ ಕಾಲ ಬಹಳಷ್ಟು ಕಾದಂಬರಿಯನ್ನಾಗಿರ್ಬೋದು, ಕವಿತೆಗಳಾಗಿರ್ಬೋದು, ಹೀಗೆ ಬಹಳಷ್ಟು ಒಂದು ವಿಚಾರಗಳನ್ನು ತನ್ನ ಜ್ಞಾನವನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಈ ಕೊಡುಗೆಯನ್ನು ನೀಡಿದ್ದಕ್ಕೆ ಬಹಳಷ್ಟು ಜನ ಅವರನ್ನು ಸ್ಮರಣೆ ಮಾಡ್ತಾ ಇದ್ದಾರೆ. ಸೊ ಬಹಳಷ್ಟು ಜನ ಬಂದು ಅವರ ಅಂತಿಮ ದರ್ಶನವನ್ನು ಕೂಡ ಪಡಿತಾರೆ. ಸೊ ಇವತ್ತು ಮಧ್ಯಾಹ್ನ ಒಂದು ಗಂಟೆವರೆಗೆ ಪಾರ್ಥಿವ ಶರೀರವನ್ನು ಇಲ್ಲಿ ಇಡಲಾಗುತ್ತೆ. ತದನಂತರ ಇಲ್ಲಿಂದ ನೇರವಾಗಿ ಮೈಸೂರಿಗೆ ಆಂಬ್ಯುಲೆನ್ಸ್ ಮುಖಾಂತರ ಕುಟುಂಬಸ್ಥರು ಕರೆದೊಯ್ತಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಸೊ ಒಟ್ಟಾರೆ ಹೇಳಬೇಕಾದ್ರೆ ಸಿಲಿಕಾನ್ ಸಿಟಿಯಲ್ಲಿರುವಂತಹ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈಗಾಗಲೇ ಬಹಳಷ್ಟು ಜನ ಗಣ್ಯಾತಿ ಗಣ್ಯರು ಬಂದು ಇಲ್ಲೊಂದು ಮಾಡ್ತಾ ಇರುವಂಥದ್ದು. ಸಿಂಚನ.
ಭವ್ಯ, ಇನ್ನು ಅವರ ಪುತ್ರ ಯಾವಾಗ ರೀಚ್ ಆಗ್ತಾರೆ, ಏನಾದರೂ ಮಾಹಿತಿ ಇದೆಯಾ ಅದ್ರ ಬಗ್ಗೆ?
ಭವ್ಯ, ಇನ್ನು ಅವರ ಪುತ್ರ ಯಾವಾಗ ರೀಚ್ ಆಗ್ತಾರೆ, ಏನಾದ್ರು ಮಾಹಿತಿ ಇದೆಯಾ ಅದ್ರ ಬಗ್ಗೆ?
ಎಸ್, ಅಂದರೆ ಅವರ ಪುತ್ರ ಲಂಡನ್ನಲ್ಲಿರೋ ಕಾರಣಕ್ಕಾಗಿ ಈಗಾಗಲೇ ನಿನ್ನೆ ಮಧ್ಯಾಹ್ನ ಈ ಒಂದು ವಿಚಾರ ತಿಳಿದ ನಂತರ ತಕ್ಷಣ ಅವರು ಹೊರಟಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಸೊ ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಹೊತ್ತಿಗೆ ಕೆಂಪೇಗೌಡ ಏರ್ಪೋರ್ಟ್ ನಿಲ್ದಾಣಕ್ಕೆ ಬರ್ತಾರೆ. ಅಲ್ಲಿಂದ ನೇರವಾಗಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದು ಇಲ್ಲಿಂದ ಮೈಸೂರಿಗೆ ಅಂದರೆ ಅವರ ಕುಟುಂಬಸ್ಥರ ಜೊತೆ ಹೋಗುವಂತಹ ಸಾಧ್ಯತೆ ಇರುವಂಥದ್ದು. ಒಂದು ವೇಳೆ ಡಿಲೇ ಆದರೆ ಮೈಸೂರಿಗೇನೆ ನೇರವಾಗಿ ಹೋಗುವ ಸಾಧ್ಯತೆ ಇದೆ. ಯಾಕಂದರೆ ಇವತ್ತು ಮಧ್ಯಾಹ್ನ ಒಂದು ಗಂಟೆ ಅಥವಾ ಎರಡು ಗಂಟೆ ತನಕ ಪಾರ್ಥಿವ ಶರೀರವನ್ನು ಇಡೋದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಈ ಕಾರಣಕ್ಕಾಗಿ ಅವರು ಅಂದರೆ ಒಂದ ನೇರವಾಗಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರ್ತಾರೆ ಅಥವಾ ಮೈಸೂರಲ್ಲಿ ಕೂಡ ಇದೇ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಿರೋ ಕಾರಣಕ್ಕಾಗಿ ಅಲ್ಲಿ ಹೋಗೋ ಸಾಧ್ಯತೆ ಇರುವಂಥದ್ದು.
Okay
ಯಾಕಂದರೆ ಬೆಂಗಳೂರಿಗೆ ಬೆಂಗಳೂರಲ್ಲಿ ಅವರು ವಾಸ ಇದ್ರು, ಮೂರು ತಿಂಗಳ ಹಿಂದೆ ಅಷ್ಟೇ ಮೈಸೂರಿಗೆ ಶಿಫ್ಟ್ ಆಗಿರುವಂಥ. ಸೊ ಮೈಸೂರಿನಲ್ಲಿ ಅವರ ನಿವಾಸ ಇರೋ ಕಾರಣಕ್ಕಾಗಿ ಅಲ್ಲೇ ಎಲ್ಲ ರೀತಿಯಾದಂತಹ ಅಂತಿಮ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಯಾಕಂದರೆ ಇವರು ಬ್ರಾಹ್ಮಣರಾಗಿರೋ ಕಾರಣಕ್ಕಾಗಿ ಬ್ರಾಹ್ಮಣ ಸಂಪ್ರದಾಯದಂತೆ ನಾಳೆ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ಇವರ ಅಂತಿಮ ನಮನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗಾಗಲೇ ರಾಜ್ಯಪಾಲರು ಕೂಡ ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು. ಸರ್ಕಾರಿ ಗೌರವದ ಮೂಲಕ ಅವರ ಅಂತಿಮ ನಮನವನ್ನು ಕೂಡ ಸಲ್ಲಿಸಲಾಗುತ್ತೆ. ಸಿಂಚನ.
okay thank you Bhavya, Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.